ಎರಡು ಫ್ರೇಮು, ಇನ್ನೆರಡು ಫ್ರೇಮ್ ಅಂದರು
ಅಣ್ಣ. ಯಾವ?
ಹಿಂಗೆ ನೋಡಿ ಕತೆ ಮಾಡೋದು.
ಇಲ್ಲ ಇಲ್ಲ, ಈ ಫ್ರೇಮ್ ಆರ್ಡರ್ ಕೊಟ್ಟಿವಣ್ಣ.
ಎಲ್ಲಿ ಕೊಟ್ರಿ? ಯಾರಿಗೆ ಕೊಟ್ಟಿರಿ? ಇಲ್ಲಿ ಅದಾವಲ್ಲ ಇಂಥವು ಇನ್ನೂ ಎರಡು ಇರ್ತಾವೆ ಇದ್ರಾಗೆ, ಒಟ್ಟಾಗ ಎಂಟು ಇರುತ್ತೆ.
ಇದ್ರ ಹತ್ರ.
ಇವೆಲ್ಲ ಒಂದೇ ಥರ ಇಲ್ಲ ಬಾಕ್ಸ್. ಹಿಂಗೆ ಬನ್ನಿ ನೋಡಿಲ್ಲ, ಇವು ಇಲ್ಲಿ ಅದಾವಲ್ಲ ಈ ಥರ ಫ್ರೇಮು ಒಂದು ಯಾವ ಉಪಯೋಗ ಇಲ್ಲ, ತುಂಬ ಖರಾಬು.
ಹ್ಞೂ
ಎದ್ದೋತದ್ದು ಗೂಡು ಕಟ್ಕೊಳತ್ತೆ, ಎದ್ದೋತದ್ದು ಎಲ್ಲ ಎದ್ದೋತದ್ದು. ಆಮೇಲೆ ಇದು ಸಣ್ಣದಾಗುತ್ತಂತಂದು ಪಟ್ಟಿ ಹೊಡೆದಾರ ನೋಡಿ, ಇಲ್ಲಿ ಇಲ್ಲೊಂದು ಪಟ್ಟಿ, ಈ ಕಡೆಗೆ ಒಂದು ಪಟ್ಟಿ ಹೊಡೆದ, ಎಷ್ಟು ಪಟ್ಟಿ ಹೊಡೆದಾರ.
ಹ್ಞೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಪಟ್ಟಿ ಹೊಡೆದ್ರು. ಅದೇ ಅವರು ಇದನ್ನು ಕರೆಕ್ಟು ಸೈಜ್ ಸಿಗ್ಲಿಕ್ಕೆ ಅವರು ಏನಾರು ಅಡ್ಜಸ್ಟ್.
ಇಲ್ಲ ಇಲ್ಲ, ಸೈಜ್ ಸಿಗ್ಲಾರ್ದಕ್ಕಲ್ರಿ, ಅವ್ರು ಮಾಡೋ ಕೆಲಸನೇ ಇದು.
ಹ್ಞೂ ಹ್ಞೂ
ಅವ್ರು ಮಾಡೋ ಕೆಲಸ ಇಂಥವು ಸುಮಾರು ಹ್ಯಾಂಡ್ಲ್.
ನೋಡೋಕೆ ದೊಡ್ಡದು, ಒಳಗೆ ಮಾತ್ರ ಸಣ್ಣದು, ಆ ಥರ.
ಹಾಂ, ಗೂಡು ಒಳಗೆ ಚಿಕ್ಕದು ಕಟ್ಕೊಂತವ್ರಿ ಇದನ್ನು ಕಟ್ಟಿದರೆ.
ಅದೇ ಅರ್ಥ ಆಯ್ತು, ಅರ್ಥ ಆಯ್ತು.
ಯಾಕೆ ಈ ಫ್ರೇಮ್ ಉಪಯೋಗನೇ ಇಲ್ಲ ರೀ ಅದು. ಇನ್ನೊಂದು ನಮೂನಿ ಫ್ರೇಮ್ ಬರ್ತಾವೆ. ಕಿರಿಕಿರಿ, ಭಾಳ ಕಿರಿಕಿರಿ ಆಗುತ್ತೆ.
ಹ್ಞೂ ಹ್ಞೂ
ನೀವು ಒಬ್ಬರೇ ಇದ್ದಾಗ ನೀವು ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಇವನ್ನ. ಇದ್ರಾಗ ಗಂಡುಳ ಆಗಿವೆ.
ಹ್ಞೂ.
ಈ ಬಾಕ್ಸ್ ಒಂದು ಇದ್ದಿದ್ದು ಎರಡು ಎರಡು ಕೂಡ ಆಗುತ್ತೆ ಈಗ
ಇದು ಒಂದು ಐತಣ್ಣ, ಒಂದು ಎಕ್ಸ್ಟ್ರಾ ಐತಿ.
ನೀವು ಮಾಡ್ಕೊಂಡ್ರೆ. ಆಮೇಲೆ ಇವು ಫ್ರೇಮ್ ಸರಿ ಇಲ್ಲ ರೀ.
ಇದು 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 ಐತಲ್ಲ.
ನಮ್ಮ ಪ್ರಕಾರ ಫ್ರೇಮ್ ಸರಿ ಇಲ್ಲ ಇದು.
ಹೌದಾ?
ಇದು ಗಂಡುಳ ನೋಡಿ,
ಎಲ್ಲ ಗಂಡು
ಇದು ಬ್ಲ್ಯಾಕ್ ಇದೆಯಲ್ಲ, ಈ ಗಂಡುಳ ಇದ್ದಾಗ ನಾವು ಈ ಒಂದು ಬಾಕ್ಸನ್ನು ಎರಡು ಮಾಡ್ಕೋಬೋದು, ಎರಡು ನಾಲ್ಕು ಮಾಡ್ಕೋಬೋದು.
ಹ್ಞೂ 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 ಹ್ಞೂ.
ಇದೈತಲ್ಲ ಇದು. ಈ ಗಂಡುಳ ಇದ್ದಾಗ ನಾವು ಬಾಕ್ಸ್ ಈ ಒಂದು ಬಾಕ್ಸ್ ಎರಡು ಮಾಡ್ಕೊಂಡ್ರೆ, ಹಾಂ, ಇದು ಗಂಡುಳ, ಇದೆಲ್ಲ ಗಂಡುಳ, ಇದೆಲ್ಲ ಕೆಲಸಗಾರ ಹುಳ ರೀ.
ಕರ್ರಗದವಲ್ಲ ಅವು, ಗಂಡು ಅವು. ಕೆಲಸಗಾರಗಳು.
ಇದು ಕೆಲಸಗಾರ ಹುಳ. ಇನ್ನೊಂದು ರಾಣಿ ಅಂತ ಬರುತ್ತೆ ಇದ್ರಾಗೆ, ರಾಣಿ.
ಹ್ಞೂ
ಒಟ್ಟು ಮೂರು ಥರದ್ದು ಹುಳ ಇರ್ತವೆ ಒಂದು ಗೂಡೊಳಗೆ.
ಹ್ಞೂ. ನೋಡಿ, ಈಗ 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 ಇದು ಒಂದು ಐತೆ ಅಣ್ಣ ಸ್ಪೇರ್. ಈಗ ಇದಕ್ಕೊಂದು ಹಾಕ್ಬೋದಣ್ಣ ಇದು?
ಹ್ಮ್.
ಹ್ಞೂ.
ಸಾಹೇಬ್ರೆ, ಫ್ರೇಮ ಸರಿ ಇಲ್ಲ, ಎಲ್ಲ ಸರಿ, ಅದೇ ಬಂದಿರೋದು ಈ ಪ್ರಾಬ್ಲಮ್.
ಹೌದು.
ಏನು ಮಾಡೋದು?
ನೋಡ್ತೀವಿ, ಇದೊಂದು ನೋಡಿದ್ವಿ. ನೆಕ್ಸ್ಟ್ ಟೈಮ್ ಇಂಥಕ್ಕೊಂದು ತಗೊಂಬರ್ತೀವಿ, ಇಂಥಕ್ಕೆ ಮಾಡಿಸಿ ಒಂದು ಕೊಡ್ತೀವಿ ಅವು.
ಫ್ರೇಮ್ ಬೇಕಾದ್ರೆ ತರಿಸಂದರೆ ತರಿಸ್ಕೊಡ್ತೀನಿ.
ಹೌದಾ?
ಹಾಂ, ತರಿಸ್ಕೊಡ್ತೀನಿ.
ತರಿಸ್ಕೊಟ್ಬಿಡ್ರಿ ಅಂತ.
ಅವು ನಿಮಗೆ 25 ರೂಪಾಯಿ ಒಂದು ಫ್ರೇಮ್ ಬೀಳುತ್ತೆ. ಈ ಥರ ಪಟ್ಟಿ 25 ರೂಪಾಯಿ ಒಂದು ಬೀಳುತ್ತೆ ಒಂದು ಫ್ರೇಮ್.
ಒಂದು ಫ್ರೇಮ್. ಹ್ಞೂ ಹ್ಞೂ.
ನಾನು ಸಿರ್ಸಿ ಒಳಗಂತ ತರಿಸ್ಬೇಕು. ಈಗೆಲ್ಲ ನೆಕ್ಸ್ಟ್ ಇನ್ನು ಕುಟುಂಬ ವಿಭಜನೆ ಟೈಮಿಂಗ್ ರೀ ಅದೇನು. ಇವು ಒಂದಿದ್ದಿದ್ದು ಎರಡು ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ ಸಹಜವಾಗಿ ತನ್ನಿಟ್ಟಕ್ಕೆ ತಾನೇ ನ್ಯಾಚುರಲಾಗಿ ಎದ್ದು ಹೋಗುತ್ತೆ, ತನ್ನಿಟ್ಟಕ್ಕೆ ತಾನೇ.
ಎದ್ದೋಗ್ಬಿಡ್ತದೆ. ಇವು ಎಲ್ಲ ಸಾಯ್ತಿದ್ದವಲ್ಲ ನೀವು.
ಈ ಸಾಯ್ತಿದ್ದಾವಂದರೆ ಏನೋ ಅಲ್ರಿ, ಜಾಗ ನೀವು ಇಟ್ಟಿರೋ ಜಾಗ ಅಷ್ಟು.
ಇದು
ಇದು ಸಂಸಾರ ಕೋಣೆ ರೀ. ಇದೆಲ್ಲ ಈಗ ಸದ್ಯ ಪ್ರೆಸೆಂಟ್ ಇರೋದು ಇದು ಸಂಸಾರ ಕೋಣೆ ರೀ.
ಈಗೆಲ್ಲ ತುಂಬಿಟ್ಟವಲ್ಲ ಹೆಂಗನಿಗೆ?
ಅದೇ ಹೇಳ್ತೀನಲ್ಲ ರೀ ನಿಮಗೆ, ಎರಡು ಬಾಕ್ಸು ಮಾಡ್ಬೇಕು ಇದ್ರಾಗೆ, ಮಾಡೋಕ್ಕೆ ಬರುತ್ತೆ,
ಅಲ್ಲ, ಇದು ಒಂದು ಐತಿ, ಈಗ ಮಾಡೋಕ್ಕಾಗೋಲ್ಲ ಹೆಂಗಣ್ಣ?
ಮಾಡೋಕ್ಕೆ ಬರುತ್ತೆ. ಬಟ್ ಈಗ ನಾನು ಹೇಳ್ತೀನಲ್ಲ, ಫ್ರೇಮ್ ಸರಿ ಇಲ್ಲ. ಮತ್ತೆ ಅವಾಗ ಮತ್ತೆ ನಾವು ಈಗ ಅದನ್ನು ಕ್ಲೀನ್ ಮಾಡಿ ಬೇಕಾದ್ರೆ ನಾವು ಒಂದು ಮಾಡಿ ಕೊಟ್ಟು ಹೋಗ್ತೀನಿ. ಉಳ್ದಂಗೆ ಏನೈತಲ್ಲ ಬೇರೆ ಒಂದು ನಾಲ್ಕು ಸೇರಿ ನೋಡ್ತೀನಿ ನಾನು ಎಲ್ಲ ಬಾಕ್ಸ್ ಹೆಂಗದ ಪೊಸಿಷನ್ ನೋಡ್ತೀನಿ, ಕ್ಲೀನ್ ಮಾಡ್ಬೇಕು ನೋಡ್ರಿ.
ಹ್ಞೂ, ನೋಡಿ. ಓಕೆ.
ಹೊಡೆದಾಡ್ಕೊಂಡು ಸತ್ತೋಗ್ಬಿಡ್ತಾವ.
ಇದು ಈ
ಹೊಡೆದಾಡ್ಕೊಂಡು ಸತ್ತವ.
ಹ್ಞೂ, ಅದೇ ಹೇಳಿದ್ರಲ್ಲ.
ಅದೇ ಒಂದಕ್ಕೊಂದು ಹೊಡೆದಾಡಿ ಸತ್ತಿದೆ. ಇದರನ್ನು ಅದರಕ್ಕೆ ಅದರನ್ನು ಇದರಕ್ಕೆ ಬರ್ತಾವ್ರಿ. ಇಷ್ಟು ಹಿಂಗೆ ಅಂತರ ಇರೋದು ಯಾವಾಗ ಒಂದು ಗೂಡಿಂದ ಒಂದು ಗೂಡಿಗೆ ಮಿನಿಮಮ್ 5-6 ಫುಟ್ ಅಂತರ ಇರೋದು.
ಹ್ಞೂ ಹ್ಞೂ ಹ್ಞೂ.
ಒಮ್ಮೊಮ್ಮೆ ತುಂಬ ಎದ್ದಿರ್ತಾವ್ರಿ ಹೊರಗೆ, ಎಲ್ಲ ಸೇಮ್ ತುಂಬ ಎದ್ದಿರ್ತಾವಲ್ರಿ.
ಅವು ಕೂಡ ಅಷ್ಟೆ, ಅವು ಕೂಡ ಅಷ್ಟೇ.
ಎದ್ದಾಗ ಏನಂತ ಅವು ಇವು ಒಂದು ಗೂಡಿನ ಒಂದು ಗೂಡಿನಾಗ ಹೋದ್ರೆ ಸೇರೋದಲ್ಲ,
ಹೌದಾ?
ಒಂದ್ಕೊಂದು ಕಡ್ದಾಡಿ ಸೇರ್ತವೆ. ಅವು ಬದುಕಲ್ಲ, ಇವು ಬದುಕಲ್ಲ, ಎಲ್ಲ ಅವು ಅವು ಹೊಡೆದ.
ಹ್ಞೂ. ಇಲ್ಲ, ರೌಂಡ್ ತಿರುಗ್ತಾ ಹಿಂಗೆ ಗಲ್ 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 ಗಲ್.
ಅದೇ ಹೇಳ್ದಲ್ರಿ, ಒಂದ್ಕೊಂದು ಹೊಡೆದಾಡಿ ಸತ್ತು ಹೋಗ್ತಾವೆ. ಆಮೇಲೆ ಹತ್ರದಲ್ಲಿ ಇಲ್ಲಿ ಯಾವ್ದಾರು ಬೇರೆ ಏನಾರು ತೋಟ ಇದೆಯಾ, ಯಾವ್ದಾರು ಏನಾರು ಕೆಮಿಕಲ್ ಸ್ಪ್ರೇ ಮಾಡಿದ್ದು ಏನಂತಾರ, ಹೈಡ್ರೋಜಿನ್ದು ಏನಾರು ತಗೊಂಬಂದು ಹೊಡೆದ್ರೆ ಸಾಹಿತ್ಯ.
ಹ್ಞೂ.
ಅಂದರೆ ದಾಳಿಂಬೆ ಈ ಥರದ್ದು
ಹೌದಾ?
ಬರೀ ಹೈಡ್ರೋಜಿನು ಅವ್ರು ತಮ್ಮ ಲಾಭಕ್ಕೆ ಇಂಥ ಜೀವಿಗಳ ಕೀಟಗಳು ನೋಡೋದಿಲ್ಲ ರೀ ಅವ್ರು.
ಯಾವ್ದಾರು. ಅದೇ ಅದೇ
ಅವ್ರೇನು ರೀ ತಮ್ಮ ಅವ್ರ ಲಾಭ.
ತಮ್ಮ ಹೊಲಗಳಿಗೆ ತಾವು ಉಳ್ಕೊಳಕ್ ಹೊಡಿತಾರೆ.
ನೀವು ಇಲ್ಲಿ ಇಟ್ಟಿರೋ ಜಾಗದಿಂದ ಸುಮಾರು ಒಂದು 2 ಕಿಲೋಮೀಟ್ರ್ ಹೋಗಿ ಬರುತ್ತೆ ಇದು ಫೇಸ್.
ಹೌದಾ?
ಅಲ್ಲಿ ದಾಳಿಂಬೆ ಐತೆ, ಅಲ್ಲಿ ಹೊಡೆದ್ರೆ ಹೊಡಿತಾರೆ ಅಷ್ಟೇ.
ಹಾಂ, ಅದೇ ಅದೇ ಇರಲಿ ನಿಧಾನ ಭಾಳ
ಅಲ್ಲಿ ಲಾಸ್ಟಲ್ಲಿ ದಾಳಿಂಬೆ ಐತೆ, ಒಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು.
ಏ ದಾಳಿಂಬೆ ಅಲ್ಲ,
ನೋಡ್ರಿ. ತೆಗಿಬೇಕಾದ್ರೆ
ದಾಳಿಂಬೆ
ಬೇರೆ ಬೇರೆ
ಹೇಳ್ಬೇಕಾದ್ರೆ ಎಷ್ಟು ಸೂಕ್ಷ್ಮವಾಗಿ ತೆಗಿತೀರೋ
ಜಾಸ್ತಿ ಹೊಡೆಯೋದು ಹೈಡ್ರೋಜನ್ ಅಂದ್ರೆ.
ಬೇರೆ ಫಲಕ್ಕೆ ಸುಮ್ಮನೆ ಹೊಡೆದೈತೆ.
ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಕೈ ಹಿಂಗೆ ಹಿಡ್ಕೋಬೇಕು ನೀವು.
ಹತ್ತಿಗೆ ಹೊಡೆದಿದ್ರು ಕೂಡ ಏನು ಆಗಿರ್ಬೋದು, ಎಫೆಕ್ಟ್ ಆಗಿರ್ಬೋದು.
ಹಿಂಗೆ ಹಿಡ್ಕೊಂಡು ಎತ್ತೋ ಒಂದು ಸ್ವಲ್ಪ ಶೇಕ್ ಆದರೂ ಕೂಡ ಹುಳ ಚುಚ್ಚುವಂಥ ಸಾಧ್ಯತೆ ಇದೆ.
ಹ್ಞೂ
ಯಾವಾಗಲೇ ಜೇನು ಹುಳ ಕಡಿಯೋದಿಲ್ಲ ರೀ, ಚುಚ್ಚುತ್ತೆ ಇಲ್ಲ ಕುಟ್ಕುತ್ತೆ.
ಹ್ಞೂ
ಚುಚ್ಚದಾಗ ಮುಳ್ಳು ಬಿಡುತ್ತೆ ಅದು. ಆ ಮುಳ್ಳು ಹಿಂದಲೇ ತಕ್ಕೋಬೇಕು ರೀ. ತಕ್ಕೊಂಡು ಯಾವ್ದಾರು ಒಂದು ತಪ್ಪಲ ಐತೆ, ತಪ್ಪಲ ತೊಂದು ತಿಕ್ಕೋಬೇಕು, ಮತ್ತೊಂದು ಹುಳ ಚುಚ್ಚೋದಿಲ್ಲ ನಿಮಗೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಾಂದರೆ ಮತ್ತೊಂದು ಹುಳ ಬಂದು ಕಡಿಯೋಂಥ ಚುಚ್ಚುವಂಥ ಸಾಧ್ಯತೆ ಇರುತ್ತೆ.
ಅವಾಗೊಂದು ಸ್ಪ್ರೇ ಮಾಡ್ತಿರ್ತಾರಲ್ಲ, ಅದೇನು ಬೇಡ?
ಏ ಅದೆಲ್ಲ ಏನು ಅದಕ್ಕೆಲ್ಲ ಅವೆಲ್ಲ ನೀವು ಮಾಡ್ಕೋಬೇಕು. ಆ ಮುಚ್ಚಳ ತರಲಿ, ಆ ಮುಚ್ಚಳ ಇಟ್ಟು
ಈ ಥರ ಮೆಲ್ಲಗೆತ್ತಿ ಏನು ಮುಟ್ಲಾರ್ದಂಗೆ ಏನೋ ಮಾಡಿದ್ರೆ ಏನು ಕಚ್ತಾನೆ ಇಲ್ಲ, ಅವು ಬರ್ತಾನೆ ಇಲ್ಲ.
ಆಮೇಲೆ ಇದನ್ನು 10 ದಿನಕ್ಕೊಮ್ಮೆರ ನೀವು ತಳಮಣಿ ಕ್ಲೀನ್ ಮಾಡ್ಬೇಕು. ತಕರಿ ತಕರಿ ಹೇಳ ಅದನ್ನಿಟ್ರಿ.
ತೆಗಿಯೋಣ.
ಹಂಗಿಲ್ಲ.
ಹಾಂ, ಹಿಂಗೆ ಉಲ್ಟಾ ಇಟ್ರಿ, ಉಲ್ಟಾ ಉಲ್ಟಾ ಉಲ್ಟಾ.
ಹಿಂಗೆ ಹಿಂಗೆ ಹಿಂಗೆ
ನೀವು ಎಷ್ಟು ಸೂಕ್ಷ್ಮವಾಗಿ ಇದ್ರ ಜೊತೆಗೆ ವರ್ತನೆ ಮಾಡ್ತೀರ
ಅಷ್ಟು ಸೂಕ್ಷ್ಮವಾಗಿರ್ತೀವಿ ನಾವು.
ಕೈಯನ್ನು ಮಾಡಿ
ಏನು ಮಾಡಲ್ಲ ರೀ,
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ
ಕೈ ಆದ್ರೆ ಏನು ಮಾಡೋದು?
ಏನು ಮಾಡಲ್ಲ. ಸೂಕ್ಷ್ಮ ಇದ್ದಷ್ಟು ನೀವು ಇದೈತಲ್ರಿ, ಮಿನಿಮಮ್ ನೀವು ತಿಂಗಳದ ಒಂದು 3ರಿಂದ 4 ಏಟು ಇದನ್ನು ಕ್ಲೀನ್ ಮಾಡ್ಕೊಂಡಿರ್ಬೇಕು.
ಕ್ಲೀನ್.
ಈ ಥರ ತೆಗಿಬೇಕು, ಈ ಥರ ಇಟ್ಟು ಇದನ್ನು ಇವನು ದೂರ ದೂರ ಜಾಡ್ಸಿದ್ರೆ ಬರ್ತಾರೆ.
ಹ್ಞೂ. ಹೌದಾ?
ನೋಡ್ರಿ, ಜಾಗ ಹತ್ತಾಗೈತಿ, ನಾನು ಎಲ್ಲೇ ಒಂದು ಕಡೆ ಜಾಡ್ಸಿ ಹುಡ್ಕ್ಯಾಡ್ತಾವ ಅಷ್ಟೇ,
ಬರ್ತಾವ್ರಿ ಈಗ ಅವು.
ಬರ್ತಾವೆ ತಾವೇ ಬರ್ತಾವೆ. ಆ ರಾಣಿ ಅದ್ರೊಳಗೆ
ಅಲ್ಲ, ಆ ಗೂಡಿಗೆ ಅವೇ ಬಂದು ಸೇರ್ತಾವ.
ರಾಣಿ ಜೇನು ಎಲ್ಲೈತೆ ಅನ್ನೋದು?
ಹೌದೌದು ಅದ್ರೊಳಗೆ ಐತಿ.
ರಾಣಿ ಐತೆ ಅನ್ನೋದು.
ಆ ಒಂದು ರಾಣಿ ಅದು ಫೆರೋಮೋನ್ ಬಿಡುಗಡೆ ಮಾಡುತ್ತೆ.
ಹ್ಞೂ,
ಈಗ ಆಕಳ ಬೆದಿಗೆ ಬಂದ ಹೊತ್ನ್ಯಾಗ ಓರಿ ಎಲ್ಲೇ ಇರುತ್ತೆ, ಅದು ಹುಡ್ಕೊಂಬರುತ್ತಲ್ಲ, ಅದು ಒಂದು ಫೆರೋಮೋನ್ ಬಿಡುಗಡೆ ಮಾಡ್ತಾ ಇರುತ್ತೆ.
ಹೌದೌದು, ಹುಡ್ಕೊಂಡು ಹೋಗ್ತದಲ್ಲ. ಹ್ಞೂ
ಆ ಟೈಮ್ನಲ್ಲಿ ಯಾವುದಾದ್ರು ಅದಕ್ಕೆ ಏನಂತಾರೆ, ಮೋಹಕ ಬಲೆಯ ಟೈಪು.
ಹ್ಞೂ,
ಆ ಬೆದಿಗೆ ಬಂದಾಗ ಏನು ಮಾಡ್ತಾ ಆ ಸ್ಮೆಲ್ಲು ಬಿಡುಗಡೆ ಮಾಡ್ತಾ ಇರ್ತಲ್ಲ ರೀ, ಓರಿ ಹುಡ್ಕೊಂಬರುತ್ತಲ್ಲ, ಸೇಮ್ ಇದೇ ಟೈಪ್ ರೀ. ಆ ರಾಣಿ ಯಾವಾಗಲೂ ರಿಲೀಸ್ ಮಾಡ್ತಾನೆ ಇರುತ್ತೆ ರೀ. ಅದು ಎಷ್ಟೇ ದೂರ ಹೋದರೂ ಅದೇ ಗೂಡಿಗೆ ಬರ್ತಾ ಹೊರ್ತು ಅದು ಮತ್ತೊಂದು ಗೂಡಿಗೆ ಹೋಗೋದಿಲ್ಲ, ಪಕ್ಕದ ಗೂಡಿಗೆ ಹೋಗುತ್ತಾ ಹೋಗೋದಲ್ಲ. ಇದು ಮೇಜರ್ ರಾಣಿದ ಮೇಜರ್ ಪ್ಲಸ್
ಹ್ಞೂ.
ಹಲೋ,
ಪಾಯಿಂಟ್.
ಅದೇ ಅದೇ ಕೆಲಸ ರಾಣಿ ಕೆಲಸ ಅಷ್ಟೇ.
ಎಲ್ಲೈತಿ?
ರಾಣಿ ಕೆಲಸ ಅದೇ.
ರಾಜನ ಬಡವನ್ ಮಾಡೋದು.
ರಾಣಿ ಆಕರ್ಷಣೆ ರೀ, ಯಾವಾಗಲೇ
ಅದೇ ಅರ್ಥ ಆಯ್ತು.
ಹೌದಾ?
ಹೆಣ್ಣು ಆಕರ್ಷಣೆ ಅಂತಾರಲ್ಲ, ಅದು ಎಣ್ಣೆ, ಆ ರಾಣಿನೇ ಹೆಣ್ಣು.
ಇವ್ರು ಜೇನು ಒಯ್ಯಿದ್ರು
ಹೌದೌದು.
ಒಂದು ದಿನಕ್ಕೆ
ಇದ್ರಾಗ ಎಷ್ಟು ಅದಾವ?
ರಾಣಿ ಎಷ್ಟದು?
ಒಂದೇ ಒಂದೇ ಅದು ಒಂದು ಕುಟುಂಬಕ್ಕೆ ಒಂದೇ ರಾಣಿ.
ಒಂದೇ ಇರುತ್ತಾ? ಇದಿಷ್ಟಕ್ಕೆ ಒಂದೇನಾ?
ಇದು ಅಷ್ಟಕ್ಕೆ ಒಂದೇ. ನಮಗೆ ತಾಯಿ ಇದ್ದಾಗೆ.
ಅದು ನಮಗೆ ಕಾಣಿಸಲ್ಲ.
ಈಗ ನಮ್ಮ ಮನೆಗೆ ಹೆಂಗೆ ತಾಯಿ ಇರುತ್ತೆ ನೋಡ್ಬೋದು, ನೋಡಿ ತೋರಿಸ್ತೀನಿ.
ಅಲ್ಲಿ ನೋಡ್ಬೋದಾ ನಾವು ಅದನ್ನ?
ಇವೆಲ್ಲ ಎತ್ತದ್ದು ಇದೆ, ಏನಾರು ಮಾಡಕ್ಕೆ ಹೋದ್ರೆ ಏನಾರು ಒಂದು ಆಗುತ್ತೆ.
ನಾವು ಮತ್ತೆ ಹೊಡಿಸ್ಕೋಬೇಕಾಯ್ತು.
ನೀಟಾಗಿ ತೆಗಿಬೇಕು ರೀ.
ಹ್ಞೂ.
ತೆಗೆದ್ರೆ ಸಣ್ಣ ಹುಡುಗ್ರು ಬಂದು ಹ್ಯಾಂಡ್ಲ್ ಮಾಡಿರ್ಬೇಕನ್ನ. ಇವೇನಾಗಿದೆ ಒಂದಕ್ಕೊಂದು
ಇನ್ನೊಂದು ಗ್ಯಾಪ್ ಇರ್ಬೇಕು ಅನ್ಸುತ್ತೆ. ಅದೇ ನೀವು ಅದಕ್ಕೆ ಹೇಳಿದ್ದೆ ಅರಿವು ಇರ್ಬೇಕಂತ.
ಗ್ಯಾಪ್ ಅಂದ್ರೆ ಭಾಳ ಗ್ಯಾಪ್ ಇರಲ್ಲ ರೀ, ಸುಮ್ಮ ಒಂದು ಎರಡು ಕೂಲ್ ನಾಟ ಅಂತರ ಇರ್ಬೇಕು.
ಅದೇ ನಿಮಗೆ ಆರಾಮಾಗಿ ಎತ್ಕೊಳ್ಳಂಗ ಈಜಿ ಅದೇ ಅದೇ ಅರ್ಥ ಆಯ್ತು.
ಈಸಿಯಾಗಿ ತೆಗಿಬೇಕು, ಈಸಿಯಾಗಿ ಇಡ್ಬೇಕು ರೀ ಅದನ್ನ. ಅದಿಲ್ಲ ಅಂದ್ರೆ ಏನಾಗುತ್ತೆ, ಒಂದಕ್ಕೊಂದು ಅಂಟ್ಕೊಳತ್ತೆ ರೀ ಅದು ಗೂಡು ಕಟ್ಟಿದ್ದು.
ಅಲ್ಲ, ಇವಾಗ ಈ ಎಂಟು, ಈಗ ನಾವು ಈ ಎಂಟನ್ನ ಮತ್ತೆ ಇನ್ನೊಂದು ಬಾಕ್ಸ್ ಶಿಫ್ಟ್ ಮಾಡ್ಬೇಕಾ? ನಾಲ್ಕು ನಾಲ್ಕು ನಾಲ್ಕನ?
ಎಂಟು ಎಂಟು ನಾಲ್ಕು ನಾಲ್ಕು ಮಾಡಿ ಶಿಫ್ಟ್ ಮಾಡೋದು.
ಆಮೇಲೆ ಮತ್ತೆ ಎರಡು ಎರಡು ಮಾಡ್ಕೋಬೇಕಾ?
ಅದ್ರಾಗ ನಾಲ್ಕು ಇದ್ದದ್ದು ನಾಲ್ಕು ಎತ್ತಿ ಹಾಕಿದ್ರೆ ಒಂದು ಗೂಡಾಗುತ್ತೆ.
ಹಾಂ.
ಒಂದು ಗೂಡದ ಅಲ್ಲಿ ಗಂಡು ಹುಳ ಇದ್ದಾಗ ನಾವು ಕ್ರಿಯೇಟ್ ಮಾಡಿ ಎತ್ತಿ ಹಾಕಿದ್ರೆ 10 ದಿನ 10ನೇ ದಿನಕ್ಕೆ ರಾಣಿ ಕ್ರಿಯೇಟ್ ಆಗುತ್ತೆ ಅಲ್ಲಿ ಹೊಸ ರಾಣಿ ಬರುತ್ತೆ.
ಅಲ್ಲಿ. ಹಾಂ.
ಅದು ಅದು ತಾನು ಕ್ರಿಯೇಟ್ ಮಾಡ್ಕೊಂತವ್ರಿ.
ಅದ್ರಾಗ ಆಟೋಮೆಟಿಕ್ ಕ್ರಿಯೇಟ್ ಆಗ್ಬಿಡುತ್ತೆ ಗಂಡು
ಅವು ಹುಡ್ಕೊಂಬರ್ತಾವ.
ಗಂಡು ಹುಳ ಇದ್ದಾಗ ಕ್ರಿಯೇಟ್ ಮಾಡ್ಬೇಕು ರೀ.
ಹಾಂ ಹಾಂ.
ಹಂಗೆ ನಮಗೆ ನಾವು ಏನೋ ಒಂದು ಮಾಡ್ಕೋ ಏನೋ ಮಾಡ್ಕೋರು ಆಗೋದಲ್ಲ ರೀ.
ಹ್ಞೂ ಹ್ಞೂ.
ಅದು ಸ್ವಲ್ಪ ತಿಳ್ಕೊಡ್ರಿ, ತಿಳ್ಕೊಂಡ ಮೇಲೆ ನೀವು ಮಾಡೋದ್ರಿ.
ಇಲ್ಲ ಐತೆ ಅಣ್ಣ, ಇದು ಗಂಡು ಅಣ್ಣ ಇದು.
ಇಲ್ಲ ಇಲ್ಲ, ಒಳಗೆ ಹೋಗು. ಇವೆಲ್ಲ ಕೆಲಸಗಾರ ಹುಳ. ಅವಾಗಲೇ ಕರೆ ಹುಳ ತೋರಿಸಿದ್ನಲ್ಲ ನಿಮಗೆ, ಕರೆ ಹುಳ ತೋರಿಸಿದ್ನಲ್ಲ, ಅದು ಗಂಡು ಹುಳ ಅದರೊಳಗಿದೆ.
ಕೆಲಸ ಅದ್ರಾಗಿರ್ತಾವೆ, ಕರ್ರಗಿರ್ತಾವೆ. ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕೆಲಸಗಾರ ಹುಳ ಇದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಇವು ಎಷ್ಟು ದಿನಕ್ಕೆ ಒಂದು ಸತಿ ಇವು ಬಾಕ್ಸ್ ತುಂಬ್ತಿರ್ತವೆ?
ಇದು ಅಷ್ಟು
ಅಲ್ಲ, ಹೋಗಿ ತಗೊಂಬರುವಂಥವು ಯಾವ ಎಲ್ಲವೂ ಹೋಗ್ತಾವ?
ಈ ಐತಲ್ಲ ಇದು ಈ ಹುಳ ಎಲ್ಲ ಹೋಗುತ್ತೆ, ಪ್ರತಿಯೊಂದು ಹುಳನೂ ಹೋಗುತ್ತೆ.
ಕೆಲ್ಸಗಾರ ಹುಳ ಮಾತ್ರ ಹೋಗೋದು, ಗಂಡು ಹೆಣ್ಣು ಇಲ್ಲೇ ಇರ್ತಾವ ಅಷ್ಟೇ.
ಕೆಲಸಗಾರ ಹುಳ ಮಾತ್ರ ಹೋಗುತ್ತೆ. ಗಂಡು ಹುಳ ಏನೂ ಕೆಲಸ ಇಲ್ಲ ರೀ, ರಾಣಿ ಜೊತೆ ಮೀಟ್ ಆಗಕ್ಕಷ್ಟೇ, ಸಂಸಾರ ಕ್ರಿಯೆಗಷ್ಟೇ ಮೀಸಲು.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಅದು ಅವಶ್ಯಕತೆ ಇದ್ದಾಗ ಮಾತ್ರ ಗಂಡುಳನ ಸೃಷ್ಟಿ ಮಾಡ್ಕೊಳತ್ತೆ ರೀ.
ಅಷ್ಟೇ ಅಷ್ಟೇ. ಹ್ಞೂ.
ಎಲ್ಲ ಟೈಮ್ನಾಗ ಗಂಡುಳ ಇರೋದಲ್ಲ ರೀ ಇದ್ರೊಳಗೆ. ಅದು ಯಾವಾಗಂದರೆ ಈ ನವಂಬರ್ಲಿಂದ, ಸೆಪ್ಟೆಂಬರ್ ನವಂಬರ್ಲಿಂದ ಸ್ಟಾರ್ಟ್ ಆಗತ್ತೆ ರೀ, ಫೆಬ್ರವರಿ ಮಟ್ಟ ಇರ್ತಾವೆ ರೀ.
ಅಣ್ಣ, ಗಂಡು ಹುಳ ಇದು ಬರೀ ಗಂಡು ಹುಳ ಇದ್ರೆ ಸಾಕು, ಇನ್ನೊಂದು ಬಾಕ್ಸ್ ಆದ್ರೆ ಅಟ್ ಕ್ರಿಯೇಟ್ ಮಾಡ್ಕೊಂಬಿಡ್ತಾವಲ್ಲ, ಹೆಣ್ಣೊಂದು ಕ್ರಿಯೇಟ್ ಮಾಡ್ಕೊಂತ ರಾಣಿ.
ಕ್ರಿಯೇಟ್ ಮಾಡ್ಕೊಳತ್ತೆ, ಕ್ರಿಯೇಟ್ ಮಾಡ್ಕೊಂತ ರಾಣಿನ ಕ್ರಿಯೇಟ್ ಮಾಡ್ಕೊಂಡು ಅದಾದಮೇಲೆ ಒಂದು 20 ದಿನದವರೆಗೆ ಮೊಟ್ಟೆ ಇಡಲ್ಲ ರೀ ಅದು.
ಹ್ಞೂ ಹ್ಞೂ
ಆ ಮೊಟ್ಟೆ ಇರಲಿ ಇಡೋಲ್ಲಿವರೆಗೆ ನಾವು ಚೆನ್ನಾಗಿ ಕಾಪಾಡ್ಕೋಬೇಕು. ಸಕ್ಕರೆ ಪಾನಕ ಕೊಟ್ಟು ಅದಕ್ಕೆ ಆಹಾರ, ಕೃತಕ ಆಹಾರ ಕೊಟ್ಟು ಕಾಪಾಡ್ಕೋಬೇಕು. ನೀವೇನಾರು ಎತ್ತದ್ದು ಮಾಡಿದರೆ ಅದು ಆ ರಾಣಿ ಅದು ಗೂಡು ಡೆವಲಪ್ ಆಗೋದಲ್ಲ ರೀ.
ಹ್ಞೂ. ತೆಗೆದು ನೋಡೋಣ ಅದು.
ನಿಧಾನವಾಗಿ ತೆಗಿಬೇಕು, ನಿಧಾನವಾಗಿ ತೆಗಿಬೇಕು, ಇಲ್ಲ ಮಗ್ಳಿದ್ದರಿಗೆ ತೊಂದರೆ ಮಾಡೋದು. ಎಷ್ಟು ಸೂಕ್ಷ್ಮ ಮಾಡ್ತಾರೆ ಅಷ್ಟು ನಿಮ್ಮ ತಾಳ್ಮೆಯನ್ನು, ಎಷ್ಟು ತಾಳ್ಮೆ ತೊಗೊತಾರೆ ಆದರೆ ಇದರಲ್ಲಿ ಯಶಸ್ವಿ ಆಗ್ತಾರೆ, ಯಶಸ್ವಿ ಆಗ್ತಾರೆ.
ಅಷ್ಟು ಒಳ್ಳೇದು. ಅಣ್ಣವರು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಯಾರ, ಇಲ್ಲಿಗೆ ಎಳ್ಕೊಬೇಕು ಸ್ವಲ್ಪ ಸ್ವಲ್ಪ ಗ್ಯಾಪ್ ಮಾಡ್ಕ
ಇಲ್ಲಿ ಹಿಡ್ಕ.
ಸ್ವಲ್ಪ ಶೇಕ್ ಆಗ್ಬಾರ್ದು.
ಎರಡು ಕಡೆ.
ನಿಮ್ಮ ಉಸುಲನ್ನು ಇದು ಬಡಿಸಿ ನಿಮ್ಮನ್ನ ಗುರುತಿಸುತ್ತೆ ಅದು. ನೀವು
ಹ್ಞೂ ಹ್ಞೂ.
ಹ್ಞೂ, ನೀನದಿಯಾ?
ದಿನಂಪ್ರತಿ ಹೆಂಗೆ ಈಗ ಒಂದು ಆಕಳ ಆಗಲಿ, ದನ ಆಗಲಿ, ನಾಯಿ ಆಗಲಿ, ನಾವು ಹೆಂಗೆ ದಿನನಿತ್ಯ ಅದ್ರ ಜೊತೆಗೆ ಅದ್ರ ಜೊತೆಗೆ ನಾವು ಪ್ರೀತಿಯಿಂದ ಹೆಂಗಿರ್ತೀವಿ, ಒಡನಾಟ ಮಾಡ್ತೀವಲ್ಲ, ಆ ಸೇಮ್ ಇದ್ರ ಜೊತೆಗೆ ನೀವು ವರ್ತನೆ ಮಾಡಿದ್ರೆ ಇದು ನಿಮ್ಮನ್ನು ಗುರುತಿಸುತ್ತೆ.
ಅದೇ ಅರ್ಥ ಆಯ್ತು. ಹಾಂ, ಹ್ಞೂ ಅನ್ಕೊಂಡು ನಾವು ಸೌಂಡ್ ಮಾಡಿ ಸೌಂಡ್ ಮಾಡಿ ಹೆಂಗೆ ಅಭ್ಯಾಸ ಆಗ್ತೀವೋ.
ನಮ್ಮ ಮನುಷ್ಯರ ಬಂದ್ರೆ ಅನ್ನೋದು ಒಂದು ಅಬ್ಸರ್ವೇಷನ್ ಮಾಡೋದು.
ಹಾಂ, ಅದೇ ಅದೇ ನಮ್ಮ ಇವಂದೇ ಉಸಿರು.
ಈಗ ದನ ಬಂದ್ಬಿಟ್ಟಲ್ಲಿ ನೋಡ್ರಿ, ಆ ಸ್ಮೆಲ್ಲಿಗೆ ನಮ್ಮ ಮನುಷ್ಯರನ್ನ ಗೊತ್ತಿಡಿತೈತಿ ಅದು.
ಯಾವುದು?
ಆ ದನ ಅರ್ಸಕತ್ತೈತಿ, ನಾವು ದೂರ ಇದ್ರೆ ನಾವು ಅದು ಅರ್ಸಕತ್ತೈತಿ ನಮ್ಮನ್ನು ನೋಡ್ಬಿಟ್ಟಲೆ.
ಹಾಂ, ಹೌದು ಹೌದು ಹೌದೌದು.
ಯಾಕೆ ಹೇಳಿ, ಅದು ಅದ್ರದ್ದು ನಮ್ಮದು ಸ್ಮೆಲ್ ಅದಕ್ಕೆ ಗೊತ್ತಾಗುತ್ತೆ. ನಿಧಾನವಾಗಿ ನಿಧಾನವಾಗಿ ನೀವು ಶೇಕ್ ಮಾಡಿದರೆ ಹೊಡೆಯುತ್ತೆ. ಎಷ್ಟು ನಿಧಾನವಾಗಿ ಇರ್ತೀರೋ ಎತ್ತಿ ಹಿಡ್ಕೊಂಡು ಎತ್ತಿ ನಿಧಾನವಾಗಿ ಎತ್ತಿ ಎತ್ತಿ ಎತ್ತಿ.
Hi mom.
ಕಟ್ ಸರಿ.
ಆದ್ರೆ ಒಬ್ಬರೇ ಇದ್ದಾಗ ಭಯನೇ.
ಸಾಕ ಸಾಕ. ಇಲ್ಲ, ಏನು ಮಾಡಲ್ಲ.
ಇದ್ರಾಗ ನೋಡ್ರಿ ಗಂಡುಳ ಯಾವುದು?
ಅದು ಪ್ರಾಬ್ಲಮ್ ನಿಮಗೆ.
ನನಗೂ ಗೊತ್ತಾಗ್ತಿಲ್ಲ. ಇದು ಗಂಡುಳ ಅನ್ಸುತ್ತೆ.
ಇದೆಲ್ಲ ಗಂಡುಳ ಕರೆ.
ಇದು ಇದು
ಇದು ಬ್ಲಾಕ್ ಇದೆಲ್ಲ ಅದು ಗಂಡುಳನೇ. ಇದು ಗಂಡುಳ ಇದು.
ಇಲ್ಲೇ ಐತೆ ನೋಡಿ ಬ್ಯಾಗ.
ಹಾಂ, ಹಿಂದೆ ಬಾಲ್ದ ಹತ್ರ ಕರಗಿರ್ಬೇಕು.
ಇದೆಲ್ಲ ಗಂಡುಳನ. ಇದ್ರಾಗ ಗಂಡುಳ ಇದು ಆಗಿದೆ. ಇದು ಒಂದು ಬಾಕ್ಸ್ ಎರಡು ಒಂದು ಇದ್ದಿದ್ದು ಎರಡು ಬೇಕಾದ್ರೂ ಮಾಡ್ಕೋಬೋದು ರೀ.
ಹೌದು. ಹ್ಞೂ.
ಒಂದಕ್ಕೆ ಎರಡು, ಎರಡಕ್ಕೆ ನಾಲ್ಕು ಹಿಂಗೆ ಈ ಥರ. ಈಗ ಒಳ್ಳೆ ಸೀಸನ್ ರೀ ಇದು.
ಹ್ಞೂ
ನೀವು ಈಗ ತೊಗೊಂಡಿರಲ್ಲ, ಈ 4ಕ್ಕೆ 8, 10, 12 ಕೂಡ ಮಾಡ್ಕೋಬೋದು.
ಈ ಡುಬ್ಬ ಕರ್ಗಾಗತ್ತೆ ನೋಡ್ ಮಾವ, ಅದು ಗಂಡುಳ.
ಗಂಡುಳ ಇದು ಪ್ಲಸ್ ಪಾಯಿಂಟ್ ಬರ್ತಾ ಇದೆ.
ನೋಡ್ಕೆ, ಬೇಸ್ ನೋಡ್ಕೆ, ಕಾಣಿಸಕೈತಾ?
ಆಮೇಲೆ ನಾವು ಗೂಡು ಡಿವಿಷನ್ ಮಾಡಿ ಕೊಟ್ಟ ಮೇಲೆ 1 ಕಿಲೋಮೀಟ್ರ್ ದೂರದಲ್ಲಿ ಇಟ್ಟಿರ್ತೀವಿ.
ಇದ್ರಾಗ ಒಂದು ಐದಾರು ಅದಾವ ಅಷ್ಟೇ ಗಂಡುಳ ಈ ಕಡೆ ಸೈಡು.
ಒಂದು ಗೂಡಿಗೆ ಸುಮಾರು ಒಂದು 100 150 ಹುಳ ಇರುತ್ತೆ ಅದು ಅಷ್ಟೇ.
ಹ್ಞೂ ಹ್ಞೂ
ಎಲ್ಲ ಟೈಮ್ನಾಗ ಇರೋದಲ್ಲ ರೀ.
ಇನ್ನೂ ಗೊತ್ತಾಗಲ್ದ ನೀನು ಗಂಡುಳ ಯಾವುದು?
ಹ್ಞೂ ಅದ್ರಾಗ ಖಂಡಿತ ಅದ್ರಾಗ ಚೆನ್ನಾಗಿ ಕಾಣ್ತದೆ. ಅದ್ರಾಗ
ಇಲ್ಲಿ ಕಾಣುವಲ್ದು. ಇದ್ರಾಗ ಆ ಕಡೆ ಸೈಡ್ ಅದಾವ.
ಹ್ಞೂ ಹ್ಞೂ.
ಚೇಂಜ್ ಮಾಡ್ಕೊಂಡು ಇಟ್ಕೊಂಬ್ಲ.
ಒಳ್ಳಾಡ್ಸ್ಬಿಡ್ರಿ, ಅದಕ್ಕೆ ಗೂಡು ಕಟ್ಟಾಗಿತ್ತು.
ಹಾಂ, ಇಲ್ಲಿ ಕರ್ರಗೈತೆ, ಕರ್ರಗೈತೆ. ಹಾಂ ಹಾಂ, ಕಾಣ್ ಖಂಡಿತ ಖಂಡಿತ.
ಐತಾ? ಇಲ್ಲಿ ಸರಿ ತೋರಿಸ್ತೀನಿ.
ಇಲ್ಲಿ ಐತಿ, ಇಲ್ಲಿ ಐತಿ.
ಯಾವ್ದು?
ಹ್ಞೂ, ಮೇಲೆ.
ಇಲ್ಲಿ ಐತೆ ನೋಡು, ಇಲ್ಲಿ ಐತೆ ನೋಡಿ, ಇದು ಕರ.
ಹಾಂ, ಅದೇ ರೈಟ್ ರೈಟ್.
ಅದು ಇಲ್ಲೊಂದು ಐತೆ, ಕೆಳಗೆ ಐತೆ ನೋಡು, ಕೆಳಗೊಂದು ಐತಿ.
ಹ್ಞೂ, ಅದೇ ನೋಡು. ಅಲ್ಲ, ಅದೊಂದು ಬಾಕ್ಸ್ ಖಾಲಿ ಇದೆ, ಅದೊಂದು ಏನು ಮಾಡೋಣ?
ಈ ಭಾಗ
ಅದನ್ನು ಒಂದಿಟ್ಟು ಕ್ಲೀನ್ ಮಾಡಿಕೊಡಿ, ಕ್ಲೀನ್ ಮಾಡಿಕೊಡ್ರಿ.
ಹ್ಞೂ, ಆಯ್ತಾ
ಆಮೇಲೆ ದೂರದಲ್ಲಿ ತೊಗೊಂಡೋಗ್ಬೇಕು.
ಆಯ್ತಾ.
ನೀವು ಹತ್ರ ಇಟ್ಟರೆ ಒಂದಕ್ಕೊಂದು ಮತ್ತೆ ರಾಣಿ.
ಅಂಟಿಕೊಂಬಿಟ್ಟವು, ಅಂಟಿಕೊಂಬಿಟ್ಟವು,
ಈಗ ಹೇಳ್ತನಲ್ಲ ರೀ, ಹಿಂಗೆ ಈ ಥರ ಇದ್ದರೆ ನಿಮ್ಗೆ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅದನ್ನು.
ಅಂಟಿಕೊಂಡವು ಅವಲೇ. ಏನು ಮಾಡ್ತೀಯ? ಇದ್ರಾಗ ಇಡ್ತೀಯಾ?
ಇದ್ರಾಗ ಬೇಡ, ಅದು ವಾಶ್ ಮಾಡೋಣ.
ಇದು ಕೆಲಸ ಆಗಲ್ಲ ನೋಡ್ರಿ ಇದು. ಇದೆಲ್ಲ ಒಂದಕ್ಕೊಂದು ಅಂಟ್ಕೊಂಡಿದೆ. ಈ ಟೈಪ್ ಅಂಟ್ಕೊಬಾರ್ದು ಯಾವಾಗಲೂ.
ಎರಡನ್ನೂ ಸೇರಿಸಿ ಎತ್ಕೊಂಬಿಡ್ಬೇಕು.
ಎರಡು ಸೇರಿ ನೀವು ತೆಗಿಯೋಕ್ಕಾಗಲ್ಲ, ತೆಗಿಯೋಕ್ಕಾಗಲ್ಲ, ನೋಡೋಕ್ಕೂ ಆಗಲ್ಲ ರೀ. ನೋಡೋದು ಇನ್ನೂ ದೂರ ಹೊತ್ತು ಮತ್ತೆ ಇವಕ್ಕೆಲ್ಲ
ಹ್ಞೂ ಹ್ಞೂ ಅದಕ್ಕಂದ್ರೆ ಮಿನಿಮಮ್ ಒಂದು 10 mm ಗ್ಯಾಪ್ ಇರ್ಬೇಕಂತ ನೀವು.
ಅಲ್ಲ, ನಾವು ನೋಡಲೇಬೇಕಾ? ನೋಡಿದರೆ ಅದಕ್ಕೆ
ನೋಡಲೇಬೇಕಂತಾನೆಲ್ಲ, ಈ ಥರ ತೆಗೆದು ನೋಡ್ಬೇಕು ಮಾಡ್ಬೇಕಂದ್ರೆ ನೀವು ನೋಡಲೇಬೇಕಲ್ಲ.
ಹ್ಞೂ
ಹಾಂ ಹಾಂ ಹಾಂ.
ಈಗ ದಡಗನೆ ಯಾರೋ ಬರ್ತಾರೆ, ನಮಗೆ ತೋರಿಸ್ರಿ ಅಂತ ಬರ್ತಾರೆ, ಆಸಕ್ತಿ ಇದ್ದಾರೆ ತೋರಿಸ್ರಿ ಅಂತ ಬರ್ತಾರೆ.
ಹ್ಞೂ.
ನೀವು ಅವಾಗ ಏನು ಮಾಡ್ಬೇಕು? ತೋರಿಸ್ಲೇಬೇಕಂತ ಅನಿವಾರ್ಯವಾಗಿ.
ಹ್ಞೂ ಹ್ಞೂ
ಇವ ಹಿಂಗೆ ಅಂಟ್ಕೊಂಡವು ಅಂದ್ರೆ ಇನ್ನು ಅವು ಮೂರು ಬಾಕ್ಸ್ ಹೆಂಗೆ ಅಂಟ್ಕೊಂಡವು?
ಅಲ್ಲಣ್ಣ, ಇವು ಅಂಟ್ಕೊಂಡು ಇದಕ್ಕೆ ಏನಣ್ಣ ಸೊಲ್ಯೂಷನ್?
ಸಜೆಷನ್ ಐತಲ್ಲ, ಈ ಫ್ರೇಮ್ ಸರಿ ಇಲ್ಲ ರೀ. ಈ ಫ್ರೇಮಿಗೆ ಇಲ್ಲಿ ನೋಡಿ, ಮೇಲೆ ಬುಡ್ಕಲ್ ಚೌಕಟ ಇಲ್ಲ, ಬುಡಕ್ಕೆ ಫ್ರೇಮ್ ಚೌಕಟ ಇಲ್ಲ ರೀ.
ಅಲ್ಲ ಈಗ
ಹಾಂ ಹಾಂ.
ಇಲ್ಲಿ ಚೌಕಟ ಇಲ್ಲ ಇದು. ಫಸ್ಟ್ ಆಫ್ ಆಲ್ ಈ ಚೌಕಟ ಇರ್ಬೇಕು ರೀ.
ಫಸ್ಟ್ ಕರೆಕ್ಟ್ ಪಟ್ಟಿಗೆ ಪಟ್ಟಿ ಕರೆಕ್ಟಾಗಿ ಸ್ಕ್ವೇರ್ ಆಗಿರ್ಬೇಕು, ನೀಟಾಗಿರ್ಬೇಕು.
ಪಟ್ಟಿ ಪಟ್ಟಿ ಸ್ಕ್ವೇರ್ ಚೆಕ್ ಚೌಕ್ ಇರ್ಬೇಕು ರೀ ಅದು. ನಮಸ್ಕಾರ ರೀ.
ನಮ್ಮ ಅಪ್ಪರು.
ಹಾಂ ಬರ್ರಿ. ಹಾಂ, ನನ್ನ ಹೆಸರು ಮಲ್ಲಪ್ಪ ಅಂತಂದ್ರಿ.
ಹ್ಞೂ
ಕೊಪ್ಪಳ ಹತ್ರ ಕಾಮನೂರು ರೀ. ಕೊಪ್ಪಳ ಹತ್ರ ಕಾಮನೂರು ಅಂತ ಬರುತ್ತೆ.
ಹಾಂ, ಕಾಮನೂರು ಕರೆಕ್ಟ್ ಗೊತ್ತು.
ಹಾಂ, ಬೂದ್ಗುಂಪಲ್ಲಿ ಸರ್ ಮುಂದೆ ರೀ.
ಹಾಂ.
ಈ ಕಡೆ ಬಾ ಮಾವ, ತಲೆ ಬಡ್ಸೀನಿ.
ಇಲ್ಲಿ ಬರ್ರಿ. ಈಗ ಇವಾಗ ಫ್ರೇಮ್ ಅಂತೂ ಸರಿ ಇಲ್ಲ ರೀ.
ಹ್ಞೂ ಇಲ್ಲ, ಇದು ಫ್ರೇಮ್ ಮಾಡೋಣ ಮಾಡೋಣ.
ಫ್ರೇಮು ಚೇಂಜ್ ಮಾಡ್ಬೇಕು. ಫ್ರೇಮ್ ಅಂತೂ ಚೇಂಜ್ ಮಾಡಲೇಬೇಕು. ಈ ಬಾಕ್ಸಿಗೆ ಒಂದು ಬೇಕಾದ್ರೆ ಬಾಕ್ಸ್ ನಾನು ಶಿಫ್ಟ್ ಮಾಡಿ ಕೊಡ್ತೀನಿ.
ಓಕೆ.
ಹೇಳ
ತುಪ್ಪ ಬರ್ತೈತೆ.
ಏನಪ್ಪ, ನಾನು ಹೊಸಪೇಟೆ ಬಂದೀನಿ ಅಂತ. ಲೋಕಲ್ ಬರೋದಾಗಿ ಮಾಡೋಕೆ ಬರಲ್ಲ ಅದು.
ಯಾಕೆ?
ನಾವೆಲ್ಲ ಮಾಡಿ ಕೆಡ್ಸ್ಕೊಂಡಿದ್ದೀವಿ. ಏನು ನಾವು ಲೋಕಲ್ನಾರ ಕಡೆ ಮಾಡಿಸಿ ಒಂದ್ಕೊಂದು ಅಂಟ್ಕೊಂಡು ಯಾರ ಬೇರೆ ಯಾತಕ್ಕದ್ದು ಗೂಡ್ಗ ಅವು ಸಹಜವಾಗಿ ಡೋಣಿ ಕಟ್ಟ ಅಲ್ಲಿ ಇರುವೆ ಜೀಡ ಬರುತ್ತಲ್ರಿ ಮನೆ ಒಳಗೆ ಜೀಡ ಕಟ್ಟತ್ತಲ್ಲ, ಆ ಜೀಡ ಕಟ್ಟತ್ತೆ.
ಹೌದು, ಜೀಡ ಅದಾವೆ, ಬರ್ತಾವೆ.
ಆ ಜೀಡ ಬರಲಾರ್ದಂಗೆ ನೀವು ಸಂರಕ್ಷಣೆ ಮಾಡ್ಕೋಬೇಕು. ಇಲ್ಲಾಂದರೆ ಜೀಡ ಅಲ್ಲಿ ಡೋಣಿ ಕಟ್ಟ ಬಂದರೆ ಹುಳ ತಿನ್ನುತ್ತೆ ಅದು.
ಹೌದು.
ಹುಳುಗಳ ಸಂಖ್ಯೆ ಕಮ್ಮಿ ಆಕ್ಯಂತ ಹೋಗುತ್ತೆ. ಅದು ಒಳಗೆ ಮೇಯ್ಕೊಂಡು ಆರಾಮಿರುತ್ತೆ, ತಿನ್ಕೊಂಡು ತಿನ್ಕೊಂಡು ಉಣ್ಕೊಂಡು. ಅಲ್ಲಿ ಬರಲಾರ್ದಂಗೆ ನೋಡ್ಕೋಬೇಕು. ಇಲ್ಲಿ ಅಂಟ್ಕೆ ಅಂತಂದ್ರೆ ಅದು ಮ್ಯಾಕ್ ಹತ್ತದಲ್ರಿ.
ಹ್ಞೂ.
ಗ್ರೀಸ್ ಅದಕ್ಕೋಸ್ಕರ.
ಆ ಗ್ರೀಸ್ ಹಚ್ತೀರಿ, ದಪ್ಪನೆ ಗ್ರೀಸ್ ಹಚ್ಬಿಡಿ, ಒಂದಿಷ್ಟು ಗ್ರೀಸ್ ಹಚ್ಚಿ. ಇಲ್ಲೆಲ್ಲಾರು ಮತ್ತೆ ನೀವು ಗಾಡಿ ಹೊಡೆದ್ರೆ ಇರಿವಿ ಅವಾಗ ಅವಾಗ ಚೆಕ್ ಮಾಡ್ತಾ ಇರಿ. ಇರಿವಿ ಇಂಥವು ಜೀಡ ಪಡ ಬಂದರೆ ಚೆಕ್ ಮಾಡ್ಕೊಂತ ಇರಿ. ಉಳ್ದಂಗೆ ಏನೈತಲ್ಲ, ಆಹಾರ ಏನಾರು ತರದೇ ಇದ್ದರೆ ಕೃತಕ ಆಹಾರ ಕೊಡ್ಬೇಕಾಗತ್ತೆ.
ಅದು ಹೆಂಗೆ ಗೊತ್ತಾಗುತ್ತೆ ಸರ್ ನಮ್ಗೆ ಆಹಾರ ತರಕತ್ತಿಲ್ಲ?
ಅದು ಹೊರಗೆ ನೀವು ಆ ವರ್ಮಯ ಇದೆಯಲ್ಲ ಮಕ, ಈಗ ನಿಮಗೆ ಕಾಣಲ್ಲ. ಇಲ್ಲಿಂದ ನೋಡಿದರೆ ಅಬ್ಸರ್ವ್ ಮಾಡಿದರೆ ಕಾಣುತ್ತೆ. ಇದು ಒಂದು ಸ್ವಲ್ಪ ತಲೆಕಾದ್ರೆ ಕಾಣುತ್ತೆ ನಿಮಗೆ.
ಅಂತ ಹೌದು.
ಅದು ಹೊರಗೆ ಹೋಗೋದು ಬರೋದು ಮಾಡ್ತಾ ಇರುತ್ತಲ್ಲ, ಕಾಲಾಗ
ಹ್ಞೂ ಹ್ಞೂ
ಹಾಂ, ಅರ್ಶಿನ ಬಣ್ಣ ಇದ್ದಂಗೆ ಇರ್ತದೆ.
ಫುಡ್ ತೊಗೊಂಬರ್ತೈತೆ ರೀ. ಅರ್ಶಿನ ಬಣ್ಣ ತರುತ್ತೆ, ವೈಟ್ ತರುತ್ತೆ, ಲೈಟ್ ಬಾದಾಮಿ ಕಲರ್ ತರುತ್ತೆ.
ಹೌದು.
ಹೂವುಗಳು ಯಾವುದು ಇರುತ್ತೆ ಆ ಕಲರಿನ ಪೌಡ್ರನ್ನ ತೊಗೊಂಬರುತ್ತೆ, ಕಾಲ ಇಟ್ಕೊಂಬರುತ್ತೆ.
ನೋಡಿ ನಾನು.
ಹಾಂ, ಅದು ಆಹಾರ ತರುವಂಥ ಒಂದು ಶೈಲಿ ಅದು.
ಹೌದು.
ಅದು ತನಗೆ ಬೇಕಾದಂಥ ಆಹಾರವನ್ನು ತೊಗೊಂಬರುತ್ತೆ. ಅದು ಆಹಾರ ತರಲಾರ್ದಂಗೆ ಎಲ್ಲ ಸುಮ್ಮನೆ ಖಾಲಿ ಬರಕತ್ತೇವ ಅಂದರೆ ನೀವೇ ಮಾಡಕತ್ತೆ ಸಕ್ಕರೆ ಅಬ್ಸರ್ವ್ ಮಾಡ್ತಾರೆ.
ಅಂದರೆ ಅಬ್ಸರ್ವ್ ಮಾಡ್ತಿರ್ಬೇಕು ಸರ್ ನಾವು, ಒಳಗೆ ಒಳಗೆ ಹೊರಗೆ ಹೋಗೋದು.
ನೀವೇನು ದಿನ ಏನು ಕಂಟಿನ್ಯೂ ಬೇಕಾಗಿಲ್ಲ.
ಹ್ಞೂ.
ಹಾಂ.
ಈಗ ಒಬ್ಬ ಮನುಷ್ಯ ಎರಡು ಎತ್ತಿದ್ರೆ ಒಬ್ಬ ಮನುಷ್ಯ ಸತತ ಹೋಗ್ಬೇಕು ರೀ. ನೀವು ಇಂಥ ಬಾಕ್ಸ್ ಇದ್ರೆ ಒಬ್ಬ ಮನುಷ್ಯ ಬೇಕಾಗಿಲ್ಲ ರೀ.
ಹ್ಞೂ.
ನಿಮ್ಮ ಕೆಲಸ ನೀವು ಮಾಡಿ, ಅದ್ರ ತನ್ನ ಕೆಲಸ ತಾ ಮಾಡುತ್ತೆ.
ಹಾಂ. ಮಾಡ್ತಾರೆ.
ಸುಮ್ಮ ವಾರದಾಗ ಒಂದು ಸಲ ನೀವು ಅಬ್ಸರ್ವೇಷನ್ ವಾರದ 10ಕ್ಕೆ ಒಂದು ಸಲ ನೋಡಿದ್ರೆ ನಡೀತು. ನೀವು ದಿನ ತೆಗೆದು ನೋಡೋದಾಗಲಿ ಮಾಡೋದಾಗಲಿ ಮಾಡಿದರೆ ಅದಕ್ಕೆ ತೊಂದರೆ ಆಗುತ್ತೆ. ಡಿಸ್ಟರ್ಬ್ ಆಯ್ತಂದರೆ ಅವು ಗೂಡು ನಿಲ್ಲೋದಲ್ಲ ರೀ.
ಹೌದು.
ಅವು ಇರೋ ಬರೋ ಮರಿ ಹೊಡ್ಸ್ಕೊಂತೈತಿ, ಮತ್ತು ಒಂದು ಸ್ಥಳದಿಂದ ಸ್ಥಳಕ್ಕೆ ವರ್ಗಾವಣೆ ಆಗಿ ಹೋಗುತ್ತೆ. ಅದನ್ನೇನು ಮಾಡಬೇಡಿ ನೀವು. ಹಗಲೆಲ್ಲ ತೆಗೆದು ನೋಡೋದಾಗಲಿ, ಏ ಅದೋ ಇಲ್ಲ ತಡಿ ಅದೋ ಇಲ್ಲ ತಡಿ ಅವೆಲ್ಲ ಏನು ಮಾಡಬೇಡಿ. ಅದ್ರ ಪಾಡಿಗೆ ಅದನ್ನ ಇರೋಕೆ ಬಿಡಿ. ಏನಾರು ಇಲ್ಲಿ ಆಹಾರ ತರೋದು ಏನಾರು ಕಂಟ್ರೋಲ್ ಇದಾಯ್ತಂದರೆ ಯಾವೆಲ್ಲ ಇಲ್ಲಿ ಹೊರಗಡೆನೇ ಆಹಾರ ಕೊಡಿ. ಇದನ್ನೆಲ್ಲ ತೆಗಿಬೇಕು ರೀ. ಇವ್ನು ತೆಗೆದುಬಿಡ್ರಿ, ಇವನ್ನೆಲ್ಲ ತಗೊಳ್ರಿ, ತೆಗೆದಿಡ. ಈಗ ಇಲ್ಲಿ ಒಂದೊಂದು ಡಿವಿಷನ್ ಮಾಡಿ ಕೊಡ್ತೀನಿ. ಎಲ್ಲಿ ಎಲ್ಲಿ ಒಯ್ತೀರಿ ನೀವು?
ಹಾಂ.
1 ಕಿಲೋಮೀಟ್ರ್ ಒಯ್ಬೇಕು.
1 ಕಿಲೋಮೀಟ್ರ್.
1 ಕಿಲೋಮೀಟ್ರ್ ಡಿಸ್ಟೆನ್ಸ್.
ತಡಿ 1 ಸೆಕೆಂಡ್ ಇರಿ, ತೆಗಿತಾರೆ. 1 ಕಿಲೋಮೀಟ್ರ್, 1 ಕಿಲೋಮೀಟ್ರ್ 10 ದಿನ 15 ದಿನ ಅಲ್ಲೇ ಇಟ್ಬಿಡಿ.
ಹ್ಞೂ ಹ್ಞೂ.
ಈಗ ನೀವು ಇಲ್ಲ 4-5 ದಿನ ಬಿಟ್ಟು ಇಲ್ಲಿ ತರ್ತೀನಿ ಅಂದ್ರೆ ಇಲ್ಲೆಲ್ಲಾರ ಈ ಜಾಗ ಬಿಟ್ಟು ಆ ಕಡೆ ಎಲ್ಲಾರ ಶಿಫ್ಟ್ ಮಾಡಿ.
ಇಲ್ಲ ಸರ್, ನಮ್ಮ ಮನೆಯಲ್ಲಿ ಇಟ್ಬಿಡ್ತೀವಿ ಸರ್.
ಕರೆಂಟಿನ ಬೆಳಕು ಇರಬಾರ್ದು ನೋಡಿ, ಕರೆಂಟಿನ ಬೆಳಕು ಇರಬಾರ್ದು.
ಏನು ಸರ್? ಕರೆಂಟಿನ ಬೆಳಕು ಇರ್ಬಾರ್ದು.
ಬೆಳಕಿದ್ದರೆ ಬೆಳಕಿಗೆ ಹೋಗುತ್ತೆ.
ಹ್ಞೂ, ಬೆಳಕು
ಹ್ಞೂ ಹ್ಞೂ
ಅಲ್ಲಿ ಹುಳುಗಳ ಸಂಖ್ಯೆ ಕಮ್ಮಿ ಆಗುತ್ತೆ.
ಹೌದು, ಬೆಳಗ್ಗೆ ಬರ್ತಾವೆ.
ಒಂದು 5-6 ದಿನ ನೀವು ಜಾಗ ಚೇಂಜ್ ಮಾಡಿ, ಆಮೇಲೆ ತೊಗೊಂಬಂದು ಈ ಜಾಗ ಇಡಬೇಡಿ, ಅಲ್ಲಿ ಆ ಕಡೆಗೆ ಇಡಿ.
ಹ್ಞೂ
ಹ್ಞೂ.
ಹ್ಞೂ
10ನೇ ದಿನಕ್ಕೆ ರಾಣಿ ಕ್ರಿಯೇಟ್ ಆಗುತ್ತೆ.
ಹ್ಞೂ.
ನಾ ಇವತ್ತು ಡಿವಿಷನ್ ಮಾಡಿದ್ದೆ ಅಂದ್ರೆ 10 ದಿನ ರೀ, 9ನೇ ದಿನಕ್ಕೆ ಅದು ಸೆಲ್ ಮಾಡ್ಕೊಳುತ್ತೆ.
ರೈಟ್. ಅಲ್ಲಿ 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 ಅಷ್ಟು ಆ ಮರದ ಬಿಟ್ಟರೆ ನಡೀತದೆ ಸರ್? ಮರ ಕಾಣುತ್ತಲ್ಲ.
ಇಲ್ಲ ಕರಡಿ ಬರ್ತಾವೆ ಪಲ್ಟಿ ಬರ್ತಾವೆ ಅಂತಿರಲ್ಲ,
ಅಲ್ಲ, ಹೈಟ್ ಹೆಂಗೆ ಕಟ್ಟೆ ಸ್ವಲ್ಪ ಏನೋ ಒಂದು ಮಾಡ್ತೀವಲ್ಲ, ಮರ ಶೇಕ್
ಹಿಂಗೆ ಹಿಂಗೆ ಶೇಕ್ ಆಗ್ಬಾರ್ದು ನೋಡಿ.
ಬೇಕಾಗಬಾರ್ದು.
ಆಗ್ಬಾರ್ದು, ಹೋಗ್ಬಾರ್ದು.
ತೊಟ್ಲು ಟೈಪ್ ತೂಗಬಾರ್ದು ಬಾಕ್ಸ್, ಒಂದೇ ತಲೆ ಒಂದೇ ಸ್ಟಡಿಯಲ್ಲಿ ನಿಂತ್ಕೊಂಡ್ಬಿಟ್ಟಿರ್ಬೇಕು ಬಾಕ್ಸ್.
ಹ್ಞೂ
ಹಾಂ.
ನೀವು ಅಷ್ಟು ಮಾಡಿ. ಅದಾಗಿನ ಮೇಲೆ ಒಂದು 15-20 ದಿನ, 15 ದಿನ ಆಗಿನ ಮೇಲೆ ಒಂದು ಬಾಕ್ಸ್, ಒಂದು ಗೂಡನ್ನು ಮತ್ತೊಮ್ಮೆ ಎತ್ತಿ ಕೊಡ್ಬೇಕಾಗತ್ತೆ.
ಹ್ಞೂ.
ನಾನು ಇದನ್ನು ಮಾಡಿ ಕೊಡ್ತೀನಿ, ಒಂದು 15 ದಿನ ಬಿಟ್ಟು ನಾನೇ ಬರ್ತೀನಿ.
ಓಕೆ
ಹಾಂ.
ನಾ ಬಂದಾಗ ಇವಕ್ಕೆ ಫ್ರೇಮ್ ತರಿಸ್ತೀನಿ.
ಓಕೆ.
ಇವು ಬಾಕ್ಸ್ ಮತ್ತೆ ನೀವು ಕೊಟ್ಟಿನಿ, ಆರ್ಡ್ರ್ ಕೊಟ್ಟಿನಿ ಅಂತಾರೆ, ಮತ್ತೆ ಈಗ ಅದನ್ನು ಕ್ಯಾನ್ಸಲ್ ಮಾಡಿದ್ರೆ
ಇಲ್ಲ ಇಲ್ಲ ಇಲ್ಲ, ತೊಂದರೆ ಇಲ್ಲ. ಅವ್ರಿಗೆ ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ ನಾನು.
ತೊಂದರೆ ಇಲ್ಲ, ಅವೇನು.
ಫೋನ್ ಹೇಳಿ, ನಾ ಬೇಕಾದ್ರೆ ಇಂಥ ಬಾಕ್ಸ್ ನಾನು ತರ್ಸಂದು ನಿಮಗೆ ನೀವು ದುಡ್ಡು ಹಾಕಿದರೆ ನಾ ತರಿಸ್ತೀನಿ.
ಹ್ಞೂ.
ನಾಲ್ಕು ಬಾಕ್ಸ್ ತರಿಸಿ, ನಾಲ್ಕು ಬಾಕ್ಸ್ ಡಿವೈಡ್ ಮಾಡಿ ಡಿವಿಷನ್ ಮಾಡೋಣ. ಈ ಸೀಸನ್ನಲ್ಲಿ ನಿಮಗೆ ಒಂದು 10ರಿಂದ 12 ಬಾಕ್ಸ್ ಮಾಡಿಕೊಡ್ತೀನಿ.
ನಿಮಗೆ ನಾಲ್ಕು ಓಕೆ, ಮಾಡಿಕೊಡ್ರಿ.
ನೀವು ಒಂದು 5-6 ಬಾಕ್ಸಿಂದ ನೀವು ಅಮೌಂಟ್ ಹಾಕಿ, ನಾನು ಇವತ್ತು ಆರ್ಡರ್ ಕೊಟ್ಬಿಡ್ತೀನಿ.
ಹಾಂ. ಹಾಂ.
ನೀವು ದುಡ್ಡು ಕೊಟ್ಟರೆ ಆರ್ಡರ್ ಕೊಡ್ತೀನಿ. ಆಮೇಲೆ ನೀವು ಇವು ಬಾಕ್ಸ್ ಓಕೆ ಅದಾವ್ರಿ, ಒಳಗೊಂದು ಫ್ರೇಮ್ ಸರಿ ಇಲ್ಲ. ನೀವು ತಗೊಂಡು ನೋಡೋಕೆ ಈಸಿಯಾಗಿರ್.
ಅಲ್ಲಿ ಇಲ್ಲಿ ಇಲ್ಲಿ ಇದು ಈ ಇದು ಒಂದು ಫೇಸ್ ಕರೆಕ್ಟ್ ಐತಾ ಇದು?
ನಡೀತೈತಿ, ಒಳ್ಳೆ ಒಳ್ಳೆ ಚೆನ್ನಾಗಿದೆ.
ಹೌದಾ? ಎಲ್ಲ ಮರಗಳು, ಸುತ್ತ ಮರಗಳು ಅದಾವ, ಎಲ್ಲ ತಂಪೈತೆ.
ತಡಿ ತಡಿ, ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್. ಗುಡ್ಗಾಡಿದೆ, ಚೆನ್ನಾಗಿದೆ.
ಹೌದು ಸರ್.
ಗಟ್ಟಿಡ್ಕೋ, ಶೇಕ್ ಮಾಡಬೇಡ. ಹ್ಞೂ, ಹೊಡಿಯಪ್ಪ. ಫೋಟೋ ಹಿಡ್ಬೇಕಂದ್ರೆ ನೀ ತಾಳು ಹಿಡ್ಕೊ. ಪೇಸ್ ಪೇಸ್ ಮ್ಯಾಕೆ ಇಟ್ಕೊ. ಇಟ್ಕೊ, ಮಕ್ಕದ ಹತ್ರಪ್ಪ, ಮಕ್ಕದ ಹಿಡ್ಕೊ. ಹಾಂ,
ಅದೇ.
ಬರ್ರಿ, ಈ ಕಡೆ ಬರ್ರಿ.
ಫೋಟೋ ತೆಗಿ.
ಏನಾಗ್ತದೆ? ತೆಗಿ ತೆಗಿ, ಮುಳು ತೆಗಿಯನ.
ಯಾಕೆ ಲಕ್ಷ್ಮೀ?
ಒಂದು ಯಾವ್ದಾರು ತಪ್ಲ ತೊಗೊಂಡು, ತಪ್ಲ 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 ತೊಗೊಂಡು, ತಪ್ಲ ತೊಗೊಂಡು ತಿಕ್ಕಿ.
ಅದು ಈಗ ಹಿಂಗ್ ಲಾಸಿನ ಬಂತು.
ಇಲ್ಲ ಬಿಡ್ರಿ, ಏನಾಗ್ತದೆ?
ಒಂದು ಹುಳ ಕಡಿದ್ರೆ ತಪ್ಲ ತೊಗೊಂಡು ತಿಕ್ಕಬೇಕು.
ಎದ್ರದಿಂದ.
ಯಾವ್ದಾರ ಇರೋ ತಪ್ಲ ಯಾವುದೇ ಆಗಲಿ, ಅಂದ್ರೆ ಆ ಹುಳ ಬಿಟ್ಟಿರ್ತಲ್ಲ ವಿಷಾನ, ಆ ಸ್ಮೆಲ್ ಇರುತ್ತೆ ಅದು.
ಯಾವುದೇ ಆಗಲಿ ತಪ್ಪು. ಹಾಂ
ಮತ್ತೊಂದು ಹುಳ ಬಂದು ಚುಚ್ಚೋದಕ್ಕಿಂತ ಮುಂಚೆ ತಪ್ಲ ತೊಗೊಂಡು ತಿಕ್ಕಂದ್ರೆ ಆ ಸ್ಮೆಲ್ ಹೋಗ್ಬಿಡುತ್ತೆ. ಆ ಹುಳ ಮತ್ತೊಂದು ಹುಳ ಬರಲ್ಲ.
ಆ ಸ್ಮೆಲ್ಲಿಗೆ ಇನ್ನೊಂದು ಹುಳ ಬರೋ ಚಾನ್ಸಸ್ ಇರುತ್ತಲ್ಲ.
ಹೆಜ್ಜೆನಾದ್ರೂ ಅಷ್ಟೇ ರೀ. ನೀವು ಹೆಜ್ಜೆನ ಕಡಿತಂದ್ರೆ ಒಂದು ಹುಳ ಕಡೋದಲ್ಲೇ ಯಾವ್ದಾರು ತಪ್ಲ ತೊಗೊಂಡು ತಿಕ್ಕಂದ್ರೆ ಬೇರೆ ಹುಳ ಬರ್ತಾವಲ್ರಿ, ಆ ಚುಚ್ಚಿ ಗುಟ್ಟಲ್ಲಿ ಆ ಸ್ಮೆಲ್ ಹಿಡ್ಕೊಂಡ್ ಬರ್ತಾವ್ರಿ ಅವು.
ಹಾಂ.
ಹಾಂ ಹಾಂ.
ಅದು ಇದ್ರಾಗ ಹೋಗಿ ಬಂದು ಕಡ್ದಿಲ್ಲ, ಹಿಂಗ್ ಲಾಸಿನ ಬಂದು ಕಡ್ದ.
ಆ ಸ್ಮೆಲ್ ಹೋಗ್ಬೇಕು ಕೊಟ್ಟ.
ಏ ಇದು ಕೂಡ ಹೆಜ್ಜೆನು ಕೂಡ ಇರ್ತೈತೆ ಹಂಗೆ, ಸಣ್ಣದೈತೆ, ಇಷ್ಟು ಐತೆ.
ಹ್ಞೂ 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 ಹ್ಞೂ
ಸ್ವಲ್ಪ ಅದನ್ನ ಇದು ಮಾಡಿ ತಿಕ್ಕು, ಸ್ವಲ್ಪ ರಸದ ಮಾಡ್ದಂಗೆ ಮಾಡಿ. ಅದಕ್ಕೆ ಸ್ಮೆಲ್ ಹೋಗ್ಬಾರ್ದು.
ಹೆಜ್ಜೆನಿ ಏನು ಮಾಡುತ್ತಲ್ಲ ಅದು?
ಹೆಜ್ಜೆನ ಅನ್ನ ಏನಿಲ್ಲ ರೀ, ಹೆಜ್ಜೆನ ಸಾಕಾಣಿಕೆ ಬರಲ್ಲ ರೀ.
ಏನು ಮಾಡುತ್ತೆ ಅದು? ಮಾಡುತ್ತೆ
ತುಪ್ಪ ತಗೋಬೋದು, ಅದು ಸಾಕಕ್ಕೆ ಬರಲ್ಲ ಅದು.
ಅದು ಮರದಾಗ ಇರ್ತೈತೆ ಈಗ ಅದು.
ಹಾಂ ಹಾಂ ಪಗಿ ಪಗಿ ಹಾಕ್ಬಿಡ್ರಿ ಆ ಜಾಗದಾಗೆ.
ಇಲ್ಲ, ಹಾಕಿಲ್ಲ.
ಪಗಿ ಪಗಿ ಹಾಕಕ್ಕೆ ಹೋಗ್ಬೇಡ್ರಿ.
ಅಲ್ಲಿ ಚೆಂಡು ಹೂವು ಐತೆ, ಕೊಂಡಿ ಹೂವು ಹಾಕಿದ್ವಿ, ಅದ್ರಾಗ ಬಂದು ಕುಂದಿರ್ತಾವೆ
ಹ್ಞೂ ಹ್ಞೂ
ಅಲ್ಲಾಗೆ ಅವನ್ ಮತ್ತೆ ಬಿಡ್ಸಂಗಿಲ್ಲ ನಾವು.
ಇವು ಕೂಡ.
ಯಾವ್ದು ಹೇಳಿ?
ಹೆಜ್ಜೆ ಬಿಡಿಸ್ಬೋದು.
ಹೆಜ್ಜೆಯನ್ನ.
ಹೆಜ್ಜೆನ್ ಬಿಡಿಸ್ಬೋದ್ರಿ, ಬಟ್ ಏನಾಗತ್ತೆ, ನಾ ಅದೇ ಹೇಳಿದೆ,
ಹೊಗೆ ಹಾಕ್ಬೇಡ್ರಿ ಅಂದ್ರಲ್ಲ.
ಹೋಗ್ಬಿಡ್ತೈತೆ.
ನಾರ್ಮಲ್ ಆಗಿ ಹೊಗೆ ಹಾಕಿದ್ರೆ ನಿಮಗೆ ಅಕ್ಕಪಕ್ಕದವ್ರಿಗೆ ತೊಂದರೆ ಮಾಡುತ್ತೆ ಅದ.
ಹಾಂ.
ಹಾಂ ಹಾಂ ಹಾಂ.
ಇಲ್ಲಿ ಮಕ್ಕಳು ಇದ್ದರ ಉಳಿಯೋದು ಕಷ್ಟ ಅದ್ರ ಕೈಯಾಗ.
ಉಳಿಯೋದು ಕಷ್ಟ ಅದು.
ಅದು ಒಂದು.
ಈಗ ಅಲ್ಲೇ ಐತಲ್ಲ, ಅಲ್ಲಿ ಜಾಲಿ ಗಿಡದಾಗ ಇದಾವಲ್ಲ ಅವು, ಒಂದೇ ಬರ್ತಾವ ನೋಡು, ಹೊರಮಂಗ್ ಬರ್ತಾವೆ.
ಮುಂದಕ್ಕೆ ಮುಂದಕ್ಕೆ ಹೌದು. ಎಲ್ಲ ಇನ್ನೂ ಸ್ಲೋ, ಇನ್ನೂ ಸ್ಲೋ, ಇನ್ನೂ ಸ್ಲೋ, ಇನ್ನೂ ಸ್ಲೋ.
ಇವು ನೋಡ್ರಿ, ಈಗ ನಾಳೆ ಡಿವಿಷನ್ ಮಾಡ್ಬೇಕಾದ್ರೆ ತುಂಬ ಕಷ್ಟ ಐತ್ರಿ ಇದನ್ನು.
ಇದಾವೇನ?
ಇವನ್ನ ಮಾಡ್ಬೇಕಂದ್ರೆ ಭಾಳ ಸೇಫ್ಟಿ ಇಟ್ಕೊಂಡು ಕೆಲಸ ಮಾಡ್ಬೇಕು ಅಷ್ಟೇ.
ಹ್ಞೂ, ತಲೆ ಗಿಲಿ ಇಟ್ಕೊಂಡು ಅದು ಗಂಡುಳ ಎಲ್ಲಿದೆ ನೋಡೋಣ.
ಹ್ಞೂ.
ಇಲ್ಲ ಐತಲ್ಲ, ಇದಲ್ಲ.
ಗಂಡು ಹುಳ ಹೆಣ್ಣು ಹುಳ ಎರಡು ಇರ್ತಾವೆ.
ಇಲ್ಲ ಐತೆ ನೋಡಿ, ಬಾಯ್ ಇಲ್ಲಿ ನೋಡು, ಬಾ ತೋರಿಸ್ತೀನಿ ಬಾ.
ಇದೇ ಕರ್ರಗೈತಂడి ಇದು. ಇದು ಗಂಡುಳ.
ಇಲ್ಲಿ ಐತೆ ಡುಬ್ಬ ಕರ್ರಗಿಲ್ಲ ಇದು.
ಹಾಂ
ಕ್ಲೀನಾಗಿ ಕ್ಲೀನಾಗಿ ಕಾಣುವ ನಿನಗೆ.
ಬ್ಯಾಕ್ ಪಾಯಿಂಟ್ ಅವೆಲ್ಲ ಕರ್ರಗೈತೆ.
ಹಾಂ, ಇದು ಕಾಣಿಸ್ತದ? ಇದು ಕರ್ರ ಡುಬ್ಬ ಕರ್ರ ಕಾಣಿಸ್ತದಲ್ಲ.
ಹಾಂ ಹಾಂ, ಅಲ್ಲಿ ಕರೆ ಹಾಂ ದುಬ್ಬ ಐತೆ ನೋಡು,
ಹಾಂ ಹಾಂ, ಅಲ್ಲೈತಲ್ಲ ದೊಡ್ಡದು, ಅದು ಗಂಡುಳ.
ಹಾಂ, ಅದೇ ಗಂಡು ಹುಳ.
ಇವೆಲ್ಲ ಕಾಮಗಾರಿದೆ ಅಂತೆ, sathyakarna.
ಗುರು, ಈಗ ಅದನ್ನ ಎದುರುಗಡೆ ಅಂತೇಳಿ ಹಂಗೆ ಹಿಡ್ಕೋ. ಸಾಹೇಬ್ರೆ, ಇದು ಇರಲಿ, ಇನ್ನೊಂದು ವಾರ ಬಿಡೋಣ.
ಹೌದು ಸರ್. ಆಯ್ತು ಆಯ್ತು ಆಯ್ತು.
ವಾರ 10 ದಿನ ಬಿಡ್ತೀನಿ. ಬಾಕ್ಸ್ ತಂಬರ್ತೇನಲ್ಲ, ಈ ಬಾಕ್ಸು ಅವು ಅದ ಕಲ್ಡಿ ಕೆಡವಿ ಅವೇ ಇವು.
ಹಾಂ, ಇಲ್ಲಿ ಕಡಿ ಕಟ್ಟಿದ್ದಾರೆ ಇಲ್ಲಿ. ಕೋತಿ ಕಡಿ ಕಡಿ ಇಷ್ಟು ಹುಳ ಇದ್ದು ಬಿಡ್ತಾರೆ.
ಇವೇ ಇವೇ ಅವು.
ಹೌದಾ ಸರ್?
ನಾ ಜಾಗ ಇಲ್ಲದಕ್ಕೆ ಇಲ್ಲಿ ಹೋಗ್ಕೊಂಡತ್ತೆ ಅಷ್ಟೇ.
ಹೌದು ಹೌದು ಹೌದು.